ಅಂತಹ ಪವರ್ ನಮಗೆ ಇದ್ರಲ್ಲಿ ಸಿಗಲ್ಲ. ಸೊ ಫಾರ್ ಎಕ್ಸಾಂಪಲ್ ಆಕ್ಸಲರೇಷನ್ ನೋಡಿದ್ರೆ ನಾವು ಪೆಟ್ರೋಲ್ ಇಂಜಿನ್ ಅಲ್ಲಿ ಟ್ವೆಲ್ ಪಾಯಿಂಟ್ ಫೈವ್ ಸೆಕೆಂಡ್ಸ್ ಅಲ್ಲಿ ಜೀರೋ ಟು ಹಂಡ್ರೆಡ್ ರೀಚ್ ಆಗ್ತೀವಿ. ಸೊ ಇನ್ನು ಡ್ರೈವರ್ಗೆ ಒಂದಷ್ಟು ಹೆಲ್ಪ್ ಆಗುವಂತ ವಿಷಯ ಆಡ್ ಮಾಡಿದ್ದಾರೆ. ಒಂದು ಏನಂದ್ರೆ ಬ್ಲೈಂಡ್ ಸ್ಪಾಟ್ ಮಾನಿಟರ್ ಏನಿದೆ ಅದು ನಮಗೆ ಇದ್ರಲ್ಲಿ ಆಡ್ ಮಾಡಿದ್ದಾರೆ. ಇದು ನಮಗೆ ಎಕ್ಸ್ಪ್ರೆಸ್ ಕೂಲಿಂಗ್ ಅಂತ ಒಂದು ಫೀಚರ್ ಸಿಗುತ್ತೆ. ಸೊ ಇದು ನಮಗೆ ಒಂಬತ್ತು ನಿಮಿಷದಲ್ಲಿ ಏನು ಕೂಲ್ ಆಗುತ್ತೆ. ಸೊ ಅದನ್ನ ಎಕ್ಸ್ಪ್ರೆಸ್ ಕೂಲಿಂಗ್ ಅಂತ ಅವ್ರು ಕರೀತಿದ್ದಾರೆ. ಅಂಡ್ ಓಡ್ಸಕ್ಕಂತೂ ನೋಡಿದಿನಲ್ಲ, ತುಂಬಾನೇ ಚೆನ್ನಾಗಿದೆ. ನಾಲ್ಕು ಜನ ಆರಾಮಾಗಿ ಕೂತ್ ಹೋಗ್ಬೋದು. ಐದು ಜನ ಬೇಕಾದ್ರೆ ಹಿಂದ್ಗಡೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ ಈ ರೀತಿ. ಸೊ ನಾವಿವಾಗಿದ್ದೀವಿ ಟಾಟಾ ಆಲ್ಟ್ರೋಸ್ನ ಫೇಸ್ ಲಿಫ್ಟ್ ಈ ಒಂದು ಕಾರ್ ಒಳಗಡೆ ಓಡ್ಸಕ್ಕೆ ಹೇಗಿದೆ ಅಂತ. ಸೊ ನಾನು ಅವಾಗಲೇ ಹೇಳಿದ್ದೀನಿ, ಆದರೂ ಇನ್ನೊಂದ್ಸಲ ಹೇಳ್ತೀನಿ. ನಮಗೆ ಈ ಒಂದು ಕಾರು ಎರಡು ಇಂಜಿನ್ ಆಪ್ಷನ್ಸ್ ಅಲ್ಲಿ ಸಿಗುತ್ತೆ, ಒಂದು ಪೆಟ್ರೋಲು, ಒಂದು ಡೀಸೆಲು. ಆ್ಯಂಡ್ ಅದರಲ್ಲಿ ನಮಗೆ ಮೂರು ಫ್ಯೂಲ್ ಆಪ್ಷನ್ ಅಂತ ಹೇಳ್ಬೋದು. ಯಾಕೆಂದ್ರೆ ಒಂದು ಸಿ ಎನ್ ಜಿ ಇಂಜಿನ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಪೆಟ್ರೋಲ್ ಬಗ್ಗೆ ಹೇಳಬೇಕಾದ್ರೆ ನಮಗೆ ಒನ್ ಪಾಯಿಂಟ್ ಟೂ ಲೀಟರ್ನ ರೆವಟ್ರಾನ್ ಪೆಟ್ರೋಲ್ ಇಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಆಲ್ರೆಡಿ ತುಂಬಾ happy customers, one point four happy customers already ಇದ್ದಾರೆ. ಅಂದ್ರೆ ಟಾಟಾದ ಬೇರೆ ಬೇರೆ ಕಾರ್ಗಳಿಗೆಲ್ಲ ಇದನ್ನ ಯೂಸ್ ಮಾಡಿದ್ದಾರೆ ಈ ಒನ್ ಪಾಯಿಂಟ್ ಟೂ ಲೀಟರ್ ಇಂಜಿನ್. Diesel ಬಗ್ಗೆ ಮಾತಾಡ್ಬೇಕಾದ್ರೆ ಒನ್ ಪಾಯಿಂಟ್ ಫೈವ್ ಲೀಟರ್ನ ಒಂದು ಇಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅದೇ ರೀತಿ C N G C N G ಕೂಡ ನಮಗೆ ಆಪ್ಷನ್ ಇದೆ. So petrol plus C N G ನಮಗೆ ಆಪ್ಷನ್ ಇದರಲ್ಲಿ ಇದೆ. ಮೈಲೇಜ್ ಬಗ್ಗೆ ಮಾತಾಡಿದಾರೆ ನಮಗೆ ಪೆಟ್ರೋಲ್ ಏನಿಲ್ಲ ಅಂದ್ರೆ ಒಂದು ಹದಿನೈದರಿಂದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ರೀತಿ ಎಲ್ಲ ಕೊಡುತ್ತೆ. ಡೀಸೆಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಡೀಸೆಲ್ ನಮಗೆ ಏನ್ ಹೇಳಿ ಒಂದು ಇಪ್ಪತ್ಮೂರು, ಇಪ್ಪತ್ತೈದು ಅಷ್ಟು ಕೊಡುತ್ತೆ. ಯಾಕಂದ್ರೆ ಅಲ್ಲಿ ನೆಕ್ಸಾನ್ ಅಲ್ಲೆಲ್ಲ ನಾವು ನೋಡಿದೀವಿ ಡೀಸೆಲ್ ನಮಗೆ ಅಷ್ಟು ಕೊಡುತ್ತೆ. ಸಿ ಎನ್ ಜಿ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಇಪ್ಪತ್ತೆಂಟರಿಂದ ಮೂವತ್ತು, ಇದು ನಮಗೆ ಸಿ ಎನ್ ಜಿಲಿ ಸಿಗುವಂತಹ ಒಂದು ಮೈಲೇಜ್ ಫಿಗರ್ಸ್ ಅಂತ ಹೇಳ್ಬೋದು. ಪವರ್ ಹೇಗಿದೆ ಅಂತ ಹೇಳೋದಾದ್ರೆ ನಮಗೆ ನಾನು ಓಡಿಸ್ತಿರೋದು ಸಿ ಎನ್ ಜಿ ಅಂಡ್ ಅವಾಗ ಡೀಸೆಲ್ ನಾನು ಓಡಿಸಿದ್ದೆ. ಸೊ ಡೀಸೆಲ್ ನಮಗೆ ಚೆನ್ನಾಗಿದೆ, ಪವರ್ ತುಂಬಾ ಸ್ವಲ್ಪ ಪಂಚಿ ಆಗಿದೆ ಅಂಡ್ ಪೆಟ್ರೋಲ್ ರಿಫೈನ್ಡ್ ಆಗಿದೆ. ಅಂಡ್ ಅದೇ ರೀತಿ ನಮಗೆ ಸಿ ಎನ್ ಜಿ ತುಂಬಾ ಸ್ಮೂತ್ ಆಗಿದೆ. ಅಂತಹ ಪವರ್ ನಮಗೆ ಇದ್ರಲ್ಲಿ ಸಿಗಲ್ಲ. ಸೊ ಫಾರ್ ಎಕ್ಸಾಂಪಲ್ ಆಕ್ಸಲರೇಷನ್ ನೋಡಿದ್ರೆ ನಾವು ಪೆಟ್ರೋಲ್ ಇಂಜಿನ್ ಅಲ್ಲಿ ಟ್ವೆಲ್ ಪಾಯಿಂಟ್ ಫೈವ್ ಸೆಕೆಂಡ್ಸ್ ಅಲ್ಲಿ ಜೀರೋ ಟು ಹಂಡ್ರೆಡ್ ರೀಚ್ ಆಗ್ತೀವಿ. ಇದರಲ್ಲಿ ನಮಗೆ ಅಷ್ಟು ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ. ಅಷ್ಟು ಇನ್ನೂ ಸ್ವಲ್ಪ ಪವರ್ ಇದರಲ್ಲಿ ಸ್ವಲ್ಪ ಕಮ್ಮಿ ಇರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಸೆಕೆಂಡ್ಸ್ ತಗೊಳುತ್ತೆ. ನೀವೇನಾದ್ರೂ ಸಿಟಿ ಯೂಸ್ಗೆಲ್ಲ ಕಾರ್ ನೋಡೋದಾದ್ರೆ ಇದೊಂದು ತುಂಬಾ ಒಂದು ಒಳ್ಳೆಯ ವಿಷಯ ಅಂತಾನೆ ಹೇಳ್ಬೋದು. ಇನ್ನು ಇದು ಸಸ್ಪೆನ್ಷನ್ ಅಲ್ಲಿ ಹೆಂಗಿದೆ ಅಂತ ನೋಡಿದ್ರೆ ಅಫ್ಕೋರ್ಸ್ ಇದು ಸ್ವಲ್ಪ ಟ್ವೀಕ್ ಮಾಡಿದ್ದಾರೆ, ಸಸ್ಪೆನ್ಷನ್ ನ ಸ್ವಲ್ಪ ಟ್ವೀಕ್ ಮಾಡಿದ್ದಾರೆ. ಕಾರಣ ಏನು ಅಂದ್ರೆ ಇದರಲ್ಲಿ ನಮಗೆ ಒಂದಷ್ಟು ಬದಲಾವಣೆಗಳನ್ನ ಅವ್ರು ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಈಗ ನಾವು ಗ್ರೌಂಡ್ ಕ್ಲಿಯರೆನ್ಸ್ ನೋಡಿದ್ರೆ ನೂರ ಅರವತ್ತೈದು ಎಂ ಎಂ ನ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಸಿಗುತ್ತೆ. ಸೊ ನಮ್ಮ ಇದರ ಕಾಂಪಿಟೇಟರ್ಸ್ ಈಗ ಬಲೇನೋ ಎಕ್ಸಾಂಪಲ್ ನೋಡಿದ್ರೆ ಅದ್ರಲ್ಲಿ ನೂರ ಎಪ್ಪತ್ತು ಸಿಗುತ್ತೆ. ಸೊ ಗ್ರೌಂಡ್ ಕ್ಲಿಯರೆನ್ಸ್ ಸ್ವಲ್ಪ ಕಮ್ಮಿ ಇದ್ರೂನು ನಮಗೆ ಅಂತ ಏನು ಬಂಪಿ ಎಲ್ಲ ನಮಗೆ ಫೀಲ್ ಆಗಲ್ಲ. ನೀವು ಸಣ್ಣ ಸಣ್ಣಕ್ಕೆಲ್ಲ ಹೊಂಡ ಗುಂಡಿಗಳೆಲ್ಲ ಇದ್ರೆ ಹಾರಿಸ್ಬೋದು. ಇನ್ನು ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದು ಮೂರು ಟ್ರಾನ್ಸ್ಮಿಷನ್ ಆಪ್ಷನ್ಸ್ ಅಲ್ಲಿ ಬರುತ್ತೆ. ಒಂದು ಡಿ ಸಿ ಎ, ಇನ್ನೊಂದು ಎ ಎಮ್ ಟಿ. ಅದೇ ರೀತಿ ಈಗ ನಾನು ಯೂಸ್ ಮಾಡ್ತಿರೋದು ಮ್ಯಾನ್ಯುವಲ್. ಸೊ ಮ್ಯಾನ್ಯುವಲ್ ಆಪ್ಷನ್ಸ್ ಕೂಡ ನಮಗೆ ಇದು ಸಿಗ್ತಾ ಇದೆ. ಸೊ ಮೂರು ಟ್ರಾನ್ಸ್ಮಿಷನ್ ಆಪ್ಷನ್ ಇದೆ. ಸೊ ತುಂಬಾ ಸ್ಮೂತ್ ಆಗಿದೆ. ಗೇರ್ ಬಾಕ್ಸ್ ತುಂಬಾ ಸ್ಮೂತ್ ಆಗಿದೆ. ನಾನೇನಂತ ಓಡಿಸುವಾಗ ನಂಗೆ ಏನಂತ ಅಂತ ಸೌಂಡ್ ಏನು ನಂಗೆ ಆ ಥಡ್ ಏನು ಫೀಲ್ ಆಗಲ್ಲ. ಅದಿದ್ರ ಮತ್ತೊಂದು ವಿಷಯ ಅಂತಾನೆ ಹೇಳ್ಬೋದು. ಸೊ ಇನ್ನು ಡ್ರೈವರ್ಗೆ ಒಂದಷ್ಟು ಹೆಲ್ಪ್ ಆಗುವಂತ ವಿಷಯನೆಲ್ಲ ಆಡ್ ಮಾಡಿದ್ದಾರೆ. ಒಂದು ಏನಂದ್ರೆ ಬ್ಲೈಂಡ್ ಸ್ಪಾಟ್ ಮಾನಿಟರ್ ಏನಿದೆ ಅದು ನಮಗೆ ಇದ್ರಲ್ಲಿ ಆಡ್ ಮಾಡಿದ್ದಾರೆ. ಅದು ಬಿಟ್ಟು ಡ್ರೈವರ್ಗೆ ಹೆಲ್ಪ್ ಆಗುವಂತ ಒಂದಷ್ಟು ವಿಷಯಗಳನ್ನೆಲ್ಲ ಆಡ್ ಮಾಡಿದ್ದಾರೆ. ಸೌಂಡ್ ಸಿಸ್ಟಮ್ ತುಂಬಾ ಚೆನ್ನಾಗಿದೆ ಅಂಡ್ ಗೂಗಲ್ ಮ್ಯಾಪ್ಸ್ ಎಲ್ಲ ಅಂಡ್ ವೈರ್ಲೆಸ್ ಆಂಡ್ರಾಯ್ಡ್ ಆಟೋ ಮತ್ತೆ ಆಪಲ್ ಕಾರ್ಪ್ಲೇ ನಮಗೆ ಇದ್ರಲ್ಲಿ ಸಿಗುತ್ತೆ. ಇವೆಲ್ಲನೂ ಕೂಡ ಡ್ರೈವರ್ಗೆಲ್ಲ ಒಂದ್ ಸ್ವಲ್ಪ ತುಂಬಾ ಹೆಲ್ಪ್ ಆಗುವಂತ ವಿಷಯ ಅಂತ ಹೇಳ್ಬೋದು. ಇನ್ನೊಂದು ವಿಷಯ ಅಂದ್ರೆ ಹಿಂದ್ಗಡೆ ವೈಪರ್ ನಮಗೆ ಸಿಗ್ತಾ ಇದೆ. ಸೊ ಡಿಫಾಗರ್ ವಿತ್ ವೈಪರ್ ನಮಗೆ ಹಿಂದ್ಗಡೆ ಸಿಗ್ತಾ ಇದೆ. ಸೊ ತುಂಬಾ ಮಳೆಲೆಲ್ಲ ಓಡಿಸುವಾಗ ನಮಗೆ ಮಂಜೆಲ್ಲ ಬಂದ್ರೆ ಹಿಂದ್ಗಡೆನೂ ಹೆಲ್ಪ್ ಆಗುತ್ತೆ ಅಂಡ್ ಮುಂದ್ಗಡೆ ನಮಗೆ ತುಂಬಾ ಕ್ಲಿಯರ್ ಆಗಿರುವಂತ ವ್ಯೂ ಕೊಡೋದಕ್ಕೆ ಇವೆಲ್ಲ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇದರಲ್ಲಿರುವಂತ ಎ ಸಿ ಬಗ್ಗೆ ಮಾತಾಡ್ಬೇಕು. ಇದ್ರಲ್ಲಿ ನಮಗೆ ಎಕ್ಸ್ಪ್ರೆಸ್ ಕೂಲಿಂಗ್ ಅಂತ ಒಂದು ಫೀಚರ್ ಸಿಗುತ್ತೆ. ಸೊ ಇದು ಏನಾಗುತ್ತೆ ಅಂದ್ರೆ ಇದರ ಕಾಂಪಿಟೇಟರ್ಸ್ ಎಲ್ಲ ಗಾಡಿ ಆಫ್ ಮಾಡಿ ಆನ್ ಮಾಡಿದ್ಮೇಲೆ ಕೂಲ್ ಆಗೋದಕ್ಕೆ ಒಂದು ಇಪ್ಪತ್ತೈದು ನಿಮಿಷ ತಗೊಂಡ್ರೆ, ಇಪ್ಪತ್ಮೂರು ಇಪ್ಪತ್ನಾಲ್ಕು ನಿಮಿಷ ತಗೊಂಡ್ರೆ, ಇದು ನಮಗೆ ಒಂಬತ್ತು ನಿಮಿಷದಲ್ಲಿ ಆ ಇದಾಗುತ್ತೆ, ಏನು ಕೂಲ್ ಆಗುತ್ತೆ. ಸೊ ಅದನ್ನ ಎಕ್ಸ್ಪ್ರೆಸ್ ಕೂಲಿಂಗ್ ಅಂತ ಅವ್ರು ಕರಿತಾರೆ. ಅದು ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ತುಂಬಾ ಸಮ್ಮರಲ್ಲೆಲ್ಲ ಇದ್ರಲ್ಲಿ ತುಂಬಾ ಸಫರ್ ಆಗೋರು ಜಾಸ್ತಿ, ಅದ್ರಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಸ್ಟೀರಿಂಗ್ ವೀಲ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಒಳ್ಳೆ ಫೀಲ್ ಕೊಡುವಂತ ಒಂದು ಸ್ಟೀರಿಂಗ್ ವೀಲ್ ಅಂತ ಹೇಳ್ಬೋದು. ಈ ಲೋಗೋ ಒಂಥರ ಚೆನ್ನಾಗಿದೆ, ಇಲ್ಯುಮಿನೇಟ್ ಆಗುತ್ತೆ, ಬಟ್ ಕಣ್ಣಿಗೆ ಹೊಡಿಯಲ್ಲ. ಅದು ಇದರ ಮೇನ್ ಆಗಿರುವಂತ ವಿಷಯ. ಅಂಡ್ ಆಂಬಿಯಂಟ್ ಲೈಟಿಂಗ್ ನಮಗೆ ಒಂದು ಹೋಗುವಾಗ ಡ್ರೈವ್ ಮಾಡುವಾಗ ಒಂದು ಸ್ವಲ್ಪ ಹೆಲ್ಪ್ ಮಾಡುತ್ತೆ, ಅಂದ್ರೆ ಆ ಒಂದು ಫೀಲ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಟೋಟಲ್ ಹೇಳ್ಬೇಕಂದ್ರೆ ಒಂದು ಪ್ರೀಮಿಯಂ ಆಗಿ ಫೀಲ್ ಕೊಡುವಂತ ಒಂದು ಹ್ಯಾಚ್ ಬ್ಯಾಕ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇದು ನಾಲ್ಕು ವೇರಿಯಂಟ್ ಅಲ್ಲಿ ಬರುತ್ತೆ. ಅಂಡ್ ಪ್ರೈಸ್ ನಮಗೆ six point eight nine lakhs ಇಂದ seven eleven point two nine lakhs ತನಕ ಬರುತ್ತೆ. ಸೊ ಇದು ಇದರ ಮೇನ್ ಆಗಿರುವಂತ ಒಂದು ವಿಷಯ. ಅಂಡ್ ಓಡ್ಸಕ್ಕಂತೂ ನೋಡಿದಿನಲ್ಲ, ತುಂಬಾನೇ ಚೆನ್ನಾಗಿದೆ. ನಾಲ್ಕು ಜನ ಆರಾಮಾಗಿ ಕೂತ್ ಹೋಗ್ಬೋದು. ಐದು ಜನ ಬೇಕಾದ್ರೆ ಹಿಂದ್ಗಡೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ ಈ ರೀತಿ. ಅಂಡ್ ಇನ್ನು ಇವ್ರು ಸನ್ ರೂಫ್ ಕೊಟ್ಟಿರೋದ್ರಿಂದ ಇದರ ಒಂದು ಆ ವ್ಯೂ ಕೂಡ ತುಂಬಾ ಚೆನ್ನಾಗಿದೆ. ಸೊ ಹಿಂದ್ಗಡೆ ಕೂರೋರಿಗೂ ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಪ್ಯಾನರಾಮಿಕ್ ಅಲ್ಲ, ಸಿಂಗಲ್ ಪೇನ್ ಸನ್ ರೂಫ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಟಾಟಾ ಆಲ್ಟ್ರೋಜ್ ಓಡಿಸುವಾಗ ಹೇಗಿದೆ ಅಂತ ಅಂಡ್ ಇದರ ಒಪಿನಿಯನ್ ಏನು ಅಂತ ನೀವು ಖಂಡಿತ ಕಮೆಂಟ್ ಅಲ್ಲಿ ತಿಳಿಸ್ಬೇಕು.